ಸರ್, ಈಗ ರಾಜ್ಯದಲ್ಲಿ BJP ರಾಜ್ಯಾಧ್ಯಕ್ಷ
ಅದ್ರ ಬಗ್ಗೆ ಕೇಳ್ತೀರಾ?
ರಾಜ್ಯದಲ್ಲಿ BJP ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ ಅನ್ನುವಂಥದ್ದು ಚರ್ಚೆ ಆಗ್ತಿದೆ ಸರ್.
ಮೈಕ್ ಆಫ್ ಮಾಡಂತ ಶಿವ, ಮೈಕ್ ಆಫ್ ಮಾಡಕ್ಕೆ ಯಾರು?
ತಾವು ರೇಸಲ್ಲಿ ಇದ್ದೀರಾ?
ಚರ್ಚೆ ಮಾಧ್ಯಮದಲ್ಲಿ ಆಗ್ತಾ ಇದೆ.
ಅಲ್ಲಿ ನಿನ್ನೆ ತಮ್ಮನ್ನು ಕರೆಸಿ ಮೀಟಿಂಗ್ ಮಾಡಿದ್ದಾರೆ ಸರ್.
ಇಲ್ಲ, ಅದು ನಮ್ಮ ಸಂಧಾನ ಸಭೆ ಅಂತ ನೀವು ಮೀಡಿಯಾದವ್ರು ಹಾಕ್ತಾ ಇರೋದು. ಕೇಳೋಣ, ನೀವು ಪ್ರಶ್ನೆ ಕೇಳಿದ ಮೇಲೆ ಉತ್ತರ ಕೇಳ್ಬೇಕು.
ಹೇಳಿ ಹೇಳಿ
ಏಯ್, ಒಂದು ನಿಮಿಷ, ಅವ್ನು ಕೇಳಿದಾನೆ, ಹೇಳ್ತೀನಿ, ಒಂದು ನಿಮಿಷ ಇರ. ಯಾವುದೇ ಸಂಧಾನ ಸಭೆ ಮತ್ತೊಂದು ಸಭೆ ಅಂತ ಆಗಿದ್ದೇನಲ್ಲ. ನಮ್ಮದು ಒಂದು ಕುಟುಂಬದಲ್ಲೇ ಸಮಸ್ಯೆಗಳು ಇರ್ತಾವೆ. ಪಕ್ಷ ನಮ್ಮದು ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ. ಮತ್ತು ಕರ್ನಾಟಕದಲ್ಲಿ ಎರಡು ಬಾರಿ ಆಡಳಿತ ಮಾಡಿದ್ದೀವಿ ನಾವು. ಅದರಲ್ಲಿ ಸಮಸ್ಯೆಗಳು ಇದ್ದೇ ಇರ್ತಾವೆ, ಸಹಜ ಅದು.
ಅಂದ್ರೆ BJP ನಲ್ಲಿ ಹೇಳಿ ಹೇಳಿ.
ಕೇಳಿ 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 ಪೂರ್ತಿ ಕೇಳಿ. ಸಹಜವಾಗಿ ಆ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡೋ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ದೃಷ್ಟಿಯಿಂದ ಸೇರಿರುವಂಥ ಸಭೆ. ಅಲ್ಲಿ ಅರವಿಂದ್ ಲಿಂಬಾವಳಿ, ವಿಜೇಂದ್ರ ಅವರಿಗೆ ಸಂಧಾನ ಸಭೆ ನಡೀತು ಅಂತ ಮಾಧ್ಯಮದವರು ಸೃಷ್ಟಿ ಮಾಡ್ತಾ ಇದ್ದೀರಾ. ನಿಮಗೆ ಟಿ ಆರ್ ಪಿ ಜಾಸ್ತಿ ಆಗ್ಬೇಕಂತ ಮಾಡ್ತೀರಾ, ಮಾಡಿ, ತೊಂದರೆ ಇಲ್ಲ.
ಅಲ್ಲ, ಇಬ್ರು ಶೇಕ್ ಹ್ಯಾಂಡ್ ಕೊಟ್ಟಿದ್ದು ಒಂದು ಸುದ್ದಿ ಆಗಿದೆ ಸರ್. ಅಂದ್ರೆ ಅದು ದೂರ ದೂರ ಸ್ಟೇಟ್ಮೆಂಟ್ಸ್ ಇತ್ತು ತಮ್ಮದು ಅವ್ರದ್ದು.
ಏನು
ಆ, ಪಕ್ಷದಲ್ಲಿ ಭಿನ್ನಮತ ಇತ್ತು ಅನ್ನೋ ಒಂದು ಈ ಚುನಾವಣೆ ಸಂದರ್ಭದಲ್ಲೂ ಕೂಡ.
ಅಲ್ರಿ, ನೀವೊಂದು ಎದುರಿಗೆ ಬರ್ತೀರಿ ಅಂತ ನಿಮ್ಮ ನಮ್ಮ ಸ್ನೇಹಿತರು, ಅಥವಾ ನೀವು ಒಂದು ಒಂದೇ ಯಾವುದೋ ಒಂದು ಸಭೆಯಲ್ಲಿ ಭಾಗವಹಿಸ್ತೀರಾ. ಒಂದು ಸಭೆಯಲ್ಲಿ ಭಾಗವಹಿಸಿದಾಗ ಹೇಗಿದ್ದೀರಿ, ಚೆನ್ನಾಗಿದ್ದೀರಿ ಅಂತ ಮಾತಾಡ್ತೀರಾ? ಇಲ್ಲ, ಮಾತಾಡ್ಲೂಬಾರ್ದ? ಅದಕ್ಕೆ ಶೇಕ್ ಹ್ಯಾಂಡ್ ಕೊಟ್ರಿ ಅಂತಂದ್ರೆ ಏನು ಹೇಳೋದು ಇದಕ್ಕೆ?
ಹಂಗಂದ್ರೆ ಭಿನ್ನಮತ ಹಂಗೆ ಇದೆಯಾ ಅಲ್ಲ ನಿಮ್ಮ ಭಿನ್ನಮತ?
ಏನು ಅದು ಆಂತರಿಕ ವಿಷಯಗಳು ನಿಮ್ಮ ಹತ್ರ ಚರ್ಚೆ ಮಾಡೋದಲ್ಲ. ಅನೇಕ ವಿಷಯಗಳು ಚರ್ಚೆ ಆಗಿದೆ ನಿನ್ನೆ, ಪರಿಹಾರಗಳನ್ನು ಕಂಡುಕೊಳ್ಳುತ್ತೆ ನಮ್ಮ
ಸರ್,
ಅಲ್ಲ ಸರ್,
ಪಾರ್ಟಿ.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸರ್ ಸರ್ ರಾಜೀವ್ ಅನ್ನೋರು
ಭಿನ್ನಮತೀಯ ಶಾಸಕರು ಕೆಲವರು ನಿಮ್ ಜೊತೆ ಸಭೆ ಮಾಡ್ತಾ ಇದ್ದಾರೆ, ಪ್ರತ್ಯೇಕ ಸಭೆ ಮಾಡ್ತಾ ಇದ್ದಾರೆ ಸರ್.
ಒಬ್ರು ಕೇಳಿ, ಒಬ್ರು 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 ಕೇಳಿ ಯಾರು ಎಲ್ಲಿ?
ಪ್ರತ್ಯೇಕ ಸಭೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ, ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್. ಈ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂತದ್ದು ಸರ್. ನೀವು ಟಿವಿ ಮಾಧ್ಯಮ ಮಾಧ್ಯಮಗಳ ಬಗ್ಗೆ ಇದು ಮಾಡ್ತಾ ಇದ್ದೀರಿ.
ಅದಕ್ಕೆ ನಾ ಏನು ಹೇಳಿದೆ ಈಗ, ನಾ ಏನು ಹೇಳಿದೆ, ಒಂದು ಕುಟುಂಬದಲ್ಲೇ ಸಮಸ್ಯೆಗಳು ಇರ್ತವೆ, ಪಕ್ಷದೊಳಗೆ ದೊಡ್ಡ ಪಕ್ಷಗಳಲ್ಲಿ ಸಮಸ್ಯೆಗಳಿದೆ. ಅಂಥದನ್ನ ಅಂಥದನ್ನೆಲ್ಲ ಅಂಥದನ್ನೆಲ್ಲ ಸರಿಪಡಿಸೋ ಕೆಲಸಕ್ಕೋಸ್ಕರನೇ ಅವಾಗ ಅವಾಗ ಸೇರ್ತಾ ಇದ್ದೀವಿ.
ಸರ್ ಮಧ್ಯ ನೋಡಿ.
ಅಂದ್ರೆ ಸರ್, ಇಬ್ಬರನ್ನು ಒಗ್ಗೂಡಿಸಿ ಒಂದ್ ಕಡೆ ಸೇರಿಸಿದ್ದೇ ದೊಡ್ಡ ಒಂದು ಸಾಧನೆ ಅಂತ ಇವಾಗ ಚರ್ಚೆ ಆಗ್ತಿದೆ ಸರ್.
Thank you. ಇಲ್ಲ ಇಲ್ಲ, ಹಂಗೇನಿಲ್ಲ. ಪಕ್ಷದ ಅನೇಕ ಸಭೆ ಪಕ್ಷದ ಅನೇಕ ಸಭೆಗಳಲ್ಲಿ ಎಲ್ಲರೂ ಭಾಗವಹಿಸಿದ್ದೀವಿ.
ಸರ್, ಡೆಲ್ಲಿಗೆ ಏನಾದ್ರು ಬುಲಾವ್ ಸಿಕ್ಕಿದೆ ಸರ್?
ನಿಮ್ಮ ಮೀಡಿಯಾದವರು ನಿನ್ನೆ ಅಲ್ಲಿ ಗೊತ್ತಿಲ್ಲದೆ ಬಂದ್ಬಿಟ್ರು, ಹೆಂಗೋ ಗೊತ್ತಾಗಿ, ಹಿಂಗಾಗಿ ಅದೊಂದು ದೊಡ್ಡ ಸುದ್ದಿ ಆಗಿದೆ. ಅದರ್ವೈಸ್ ನಮ್ಮ ಸಭೆಗಳು ನಿರಂತರವಾಗಿ ನಡೀತಾನೆ ಇದ್ದಾವೆ.
ಸರ್, ಅಶೋಕ್ ಅವರು ಹತ್ತು ದಿನದಲ್ಲಿ ನಾಲ್ಕು ಬಾರಿ ಮಾಡಿದ್ದಾರೆ ಸರ್, ಡೆಲ್ಲಿಗೆ ಹೋಗಿದ್ದಾರೆ, ಅದು ತುಂಬಾ ಚರ್ಚೆ ಆಗ್ತದೆ.
ಏನು
ಅವರು ರೇಸಲ್ಲಿ ಇದ್ದಾರೆ ಅಂತ ಹೇಳಿ.
ಈಗ ಡೆಲ್ಲಿನಲ್ಲಿ ಬುಲಾವ್ ಬಂದಾಗ ಹೋಗಲೇಬೇಕು. ಈಗ ನಾಳೆ ನನಗೆ ಬುಲಾವ್ ಬಂದ್ರೆ ನಾನು ಹೋಗಲೇಬೇಕು.
ಅಲ್ಲ, ಅವ್ರು ಒಬ್ಬೊಬ್ರ ಹತ್ರ ಒಂದೊಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಏನಂತ
ಕುಮಾರಸ್ವಾಮಿ ಅವ್ರ ಹತ್ರ ಭೇಟಿ ಮಾಡಕ್ ಬಂದಿದ್ದೀವಿ ಅಂತಾರೆ, ಇವ್ರ ಹತ್ರ ಪರ್ಸನಲ್ ಕೆಲಸ ಅಂತ ಪ್ರಹ್ಲಾದ್ ಜೋಶಿ ಅವ್ರು ಹೇಳಿದ್ದಾರೆ. ನಮ್ಮ ಮೀಡಿಯಾಗೆ ನೋಡಿದ್ರೆ ಮೂರ್ ತಿಂಗಳಿಗೊಂದ್ಸಲ ರಿಪೋರ್ಟ್ ಕೊಡಬೇಕು ಅಂತ ಹೇಳಿದ್ದಾರೆ. ಅವ್ರ ಹೇಳಿಕೆಗಳೇ ಭಿನ್ನವಾಗಿದೆ ನಿನ್ನೆನೆ.
ಅವ್ರನ್ನೇ ಕೇಳಿ, ಅವ್ರನ್ನೇ ಕೇಳಬೇಕಲ್ಲ.
ಅಲ್ಲ, ಅವರು ಆಕಾಂಕ್ಷಿ ಇದಾರ ಸರ್, ಆಕಾಂಕ್ಷಿ ಇದಾರ ಸರ್.
ಸರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜೀವ್ ಹೇಳಿದ್ದಾರೆ ಸರ್, ಇವತ್ತು ರಾಜ್ಯಾಧ್ಯಕ್ಷರ ಬದಲಾವಣೆ ಖಚಿತ ಅಂತ ಹೇಳಿದ್ದಾರೆ.
ಏನಂತ
ರಾಜ್ಯ ರಾಜ್ಯಾಧ್ಯಕ್ಷರ ಬದಲಾವಣೆ ಖಚಿತ ಅಂತ ಹೇಳಿದ್ದಾರೆ ಹೇಳಿದ್ದಾರೆ ಸರ್.
ಹೇಳಿದಾರ? ಅವ್ರನ್ನೇ ಕೇಳಿ ಹಂಗಾರೆ, ಅವ್ರಿಗೆ ಗೊತ್ತಿದ್ರೆ ಹೇಳಿ ಕೇಳಿ.
ಅಲ್ಲ ಸರ್, ನಿಮ್ ನಿಮ್ಗೇನು ಅಲ್ಲ, ಬದಲಾವಣೆ
ಈಗೇನ್ ಬದಲಾವಣೆ ಆಗ್ಬೇಕಾ ಬೇಡ ಸರ್?
Thank you,
ಆಗುತ್ತಾ ಅಲ್ವಾ?
ಬದಲಾವಣೆ ಬದಲಾವಣೆ ಆಗ್ಬೇಕಾ ಬೇಡ ಸರ್?
thank you,
ಮೆಟ್ಲಿಂದ ಬಿದ್ದೋಗ್ತಾರೆ ಸರ್, ಮೆಟ್ಲಿದೆ ಸರ್,
ಸರ್ ಸರ್
thank you.
Sir ಒಂಚೂರು ಹಿಂದೆ ಸರ್, ಹಿಂದೆ ಸರ್.
ನಿಮ್ಗೋಸ್ಕರ ಇಷ್ಟೊತ್ತು ಕಾದಿದ್ವಿ.
Correct ಉತ್ತರ ಹೇಳಿದಿನಲ್ಲ ನಾ.
ರಾಜ್ಯಾಧ್ಯಕ್ಷರು ಬದಲಾವಣೆ ಅನ್ನೋದು
ಹಾ,
ಸರ್ ಒಂದೇ ಮಾತು ಹೇಳಿಕೆ.
ಸರ್, ಈಗ ರಾಜ್ಯಾಧ್ಯಕ್ಷರು ಬದಲಾವಣೆ ಅನ್ನೋದು ಅವಶ್ಯಕತೆ ಇದೆಯಾ ಬಿಜೆಪಿಗೆ?
ಇದು ಪಕ್ಷದ ಆಂತರಿಕ ವಿಚಾರ. ನಾನು ಮಾಧ್ಯಮದ ಮುಖಾಂತರ ಚರ್ಚೆ ಮಾಡೋಕ್ಕೆ ಇಷ್ಟಪಡಲ್ಲ. ನಮಗೆ ಹೈಕಮಾಂಡ್ ಅಂತಿದೆ, ಅದಕ್ಕಿಂತ ಹೆಚ್ಚಾಗಿ ನಮಗೆ ಸಲಹೆ ಸೂಚನೆಗಳನ್ನು ಕೊಡೋದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅನೇಕ ಹಿರಿಯರಿದ್ದಾರೆ. ಅವರ ಮಟ್ಟದಲ್ಲಿ ನಡೆಯುವಂಥ ಚರ್ಚೆಗಳಿವು ನಡೆಯುತ್ತೆ.
ಅಂದ್ರೆ ಭಿನ್ನಾಭಿಪ್ರಾಯ ಬಗೆಹರಿಸೋದಕ್ಕೆ RSS ಮಧ್ಯಪ್ರವೇಶ ಮಾಡ್ಬೇಕಾಯ್ತು.
ತುರ್ತು ಪರಿಸ್ಥಿತಿಯನ್ನು ಹೋಗಲಾಡಿಸೋ ಸಲುವಾಗಿ RSS ಮಾಡಿತ್ತು. Thank you.
ಇವಾಗ ತುರ್ತು ಪರಿಸ್ಥಿತಿ ಇದೆಯಾ ಸರ್ ಹಂಗಂದ್ರೆ?